Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ 3 ದಿನದ ನನ್ನ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಎಲ್ಲರೂ ಹಳೆ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ಹಾಕಿಲ್ಲ ಅಂದಾಗ. ಸಂಡೇ ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ವಿ. ಹಸ್ಬೆಂಡ್ ಊರಿಗೆ ಹೋಗಿದ್ದಾರೆ, ನಾನು ನನ್ನ ದೊಡ್ಡ ಮಗ ಇಬ್ಬರೇ ಇರೋದು. ಈಗೆಲ್ಲ ಕಸ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ಆಯಿತು. ಸ್ವಲ್ಪ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಜಾತ್ರೆ ಹಬ್ಬಗಳೆಲ್ಲ ಬರ್ತಾ ಇರ್ತವೆ, ಜಾತ್ರೆಗಳು ಜಾಸ್ತಿ ಅಲ್ವಾ, ಹಾಗಾಗಿ ದಿನಾನೂ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಮಾಡ್ತಿದ್ದೀನಿ. ದೀಪಾವಳಿಗೆಲ್ಲ ಡೀಪ್ ಕ್ಲೀನಿಂಗ್ ಆಗಿದೆ, ಬಟ್ ದಿನಾನೂ ನಾನು ಕೆಳಗಡೆ ಒಂದೊಂದೇ ರೂಮು ಹೀಗೆಲ್ಲ ಕ್ಲೀನ್ ಮಾಡ್ತಿರ್ತೀನಿ. ಇವತ್ತು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಯಿತು. ಇವತ್ತು ಲೇಟಾಗಿ ಟಿಫನ್ ಮಾಡ್ತಾಯಿದ್ದೀವಿ. ನೋಡ್ಬೋದು ಫ್ರೆಂಡ್ಸ್, ಇವತ್ತು ಇಬ್ಬರೇ ಇದ್ವಿ. ಹಸ್ಬೆಂಡು ಸ್ವೀಟ್ ತಿನ್ನಲ್ಲ ಗೊತ್ತು ನಿಮಗೆಲ್ಲರಿಗೂ, ಅವರಿದ್ದಾಗ ಮಾಡೋಕ್ಕೂ ನಮಗೂ ಬೇಜಾರು. ಇಬ್ಬರೇ ಇದ್ವಲ್ವ, ಹಾಗಾಗಿ ಇವತ್ತು ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡ್ಕೊಂಡಿದ್ವಿ ನಾಷ್ಟಕ್ಕೆ. ನಾನು ಸ್ವಲ್ಪ ನೆಲ ಎಲ್ಲ ಒರೆಸಿ ಕೊಟ್ಟೆ. ಮಗ ಸ್ನಾನ ಮಾಡಿ ಪೂಜೆ ಮಾಡಿ ಬಂದ. ಇವತ್ತು ಸಂಡೇ, ಅವನದೇ ಪೂಜೆ ಆಯಿತು. ಈಗ ಇಬ್ಬರು ಟಿಫನ್ನು ಮಾಡ್ತಾಯಿದ್ದೀವಿ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟಿಫನ್ ಮಾಡೋಣ. ಬಿಸಿ ಬಿಸಿ ಕೇಸರಿ ಭಾತು ಉಪ್ಪಿಟ್ಟು. ಇಬ್ಬರೇ ಇದ್ದೇವಲ್ವ, ಮಧ್ಯಾಹ್ನಕ್ಕೆ ಏನಾದರೂ ಮೊಸರನ್ನ ಏನಾರ ಮಾಡ್ಕೊಂಡ್ರಾಯ್ತು ಅಂತ ಇದ್ದೇವೆ. ಸಂಡೇ ಮತ್ತೆ ಜಾಸ್ತಿ ಏನು ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸು, ಕ್ಲೀನಿಂಗ್ ಎಲ್ಲ ಇತ್ತಲ್ವ, ಹಾಗಾಗಿ ಜಾಸ್ತಿ ವಿಡಿಯೋ ಇಲ್ಲ. ನೆಕ್ಸ್ಟು ಸೋಮವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ ಅಂತೂ ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಹಸ್ಬೆಂಡು ಮತ್ತು ಮಕ್ಕಳಿಗೆ ಟಿಫನ್ ಕಟ್ಟಿ ಅವ್ರನ್ನ ಕಳಿಸೋವರೆಗೂ ಬ್ಯುಸಿ ಇರ್ತೀನಿ. ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ. ಏನಾದರೂ ರೆಸಿಪಿ ಮಾಡಿದರೆ, ಪಲ್ಯ ಮಾಡಿದ್ರೂ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ, ಬೇಗ ಬೇಗ ಮಾಡಬೇಕಾಗಿರುತ್ತೆ. ಇವತ್ತು ಸೋಮವಾರ ರೊಟ್ಟಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ನಮ್ಮದು ಇದು ಗ್ಯಾಸ್ ಕಟ್ಟೆ ಚಿಕ್ಕದಿದೆ ಇಲ್ಲಿ ಸೆಲ್ಫ್ ಎಲ್ಲ, ಹಾಗಾಗಿ ರೊಟ್ಟಿ ಮಾಡೋ ದಿನ ಅಂತೂ ಫುಲ್ಲು ಹರಡಿರುತ್ತೆ, ಈ ರೀತಿಯೇ ಇರುತ್ತೆ ನೋಡಿ. ಮತ್ತು ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋದು, ಮತ್ತು ಪಲ್ಯ ಮಾಡಬೇಕಾಗುತ್ತೆ ರೊಟ್ಟಿ. ಹಾಗಾಗಿ ಬೇಕಾಗಿರೋದು ಸಾಮಾನು ತೊಗೊಳ್ತೀನಿ, ಎಲ್ಲ ಅಲ್ಲಲ್ಲೇ ಇಟ್ಕೊಂಡಿರ್ತೀನಿ, ಆಮೇಲೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ. ಇವತ್ತು ನಾನು ಕ್ಯಾಬೇಜ್ ಮತ್ತು ಹೆಸರು ಕಾಳು ಹಾಕಿ ಪಲ್ಯ ಮಾಡಿದ್ದೀನಿ. ರೊಟ್ಟಿಗೆ ಈ ರೀತಿ ಇದ್ರೇ ಚೆನ್ನಾಗಿರುತ್ತೆ, ಗ್ರೇವಿ ಥರ ಇರಬೇಕು. ಮಧ್ಯಾಹ್ನಕ್ಕೂ ಬಾಕ್ಸ್ ಕಟ್ತೀನಲ್ವ, ಹಾಗಾಗಿ ಸ್ವಲ್ಪ ಗ್ರೇವಿ ರಸ ಇರಬೇಕು, ಚೆನ್ನಾಗಿರುತ್ತೆ. ರೊಟ್ಟಿ ನೋಡಿ ಮಾಡ್ತಾಯಿದ್ದೀನಿ. ಈಗ ಹಸ್ಬೆಂಡು ಮಗ ಇಬ್ಬರು ರೆಡಿಯಾಗಿ ಬಂದಿದ್ದಾರೆ, ಅವ್ರಿಗೂ ಹಾಕಿಕೊಟ್ಟು ಬಾಕ್ಸ್ ಕಟ್ಟಬೇಕು. ಹಸ್ಬೆಂಡು ಊರಿಗೆ ಹೋಗಿದ್ದರು, ಬೆಳಗ್ಗೆ ಬಂದರು. ಇವಾಗ ಡ್ಯೂಟಿಗೆ ಹೋಗೋ ಟೈಮಿಗೆ ಬಂದರು. ಮತ್ತು ಸ್ನಾನ ಮಾಡಿಕೊಂಡು ಅವರು ರೆಡಿಯಾಗಿದ್ದಾರೆ, ಮಗನೂ ಕೂಡ ರೆಡಿಯಾಗಿದ್ದಾನೆ.
ಫ್ರೆಂಡ್ಸ್, ಅವರಿಬ್ಬರು ಹೋದ್ಮೇಲೆ ಮತ್ತೆ ನನ್ನ ಕೆಲಸಗಳಿರುತ್ತೆ. ರೊಟ್ಟಿ ಹಿಟ್ಟು ಖಾಲಿ ಆಗಕ್ಕೆ ಬಂದಿದೆ, ಹಾಗಾಗಿ ಜೋಳನ ತೊಳೆದು ಮೇಲ್ಗಡೆ ಹೋಗಿ ಒಣಗಿಸ್ಬೇಕು. ಈಗ ತೊಳೆದು ನೀರೆಲ್ಲ ತೆಗೆದು ಬಕೆಟಿಗೆ ಹಾಕಿದ್ದೀನಿ. ಮೇಲೆ ಒಣಗಿಸೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಬಿಸಿಲಂತೂ ಜಾಸ್ತಿ ಇದೆ, ಒಂದು ದಿನಕ್ಕೆ ಒಣಗಿಬಿಡುತ್ತೆ. ಅದಾದಮೇಲೆ ಎಲ್ಲ ನೋಡಿ ಕ್ಲೀನ್ ಮಾಡಿಕೊಂಡು ಸಾರು ಕೂಡ ಮಾಡಿದ್ದೀನಿ ಫ್ರೆಂಡ್ಸ್. ಸಾಂಬಾರು ಇರಲಿಲ್ಲ, ಅದೇ ನಿನ್ನೆ ಏನೋ ಮೊಸರನ್ನ ಎಲ್ಲ ಊಟ ಮಾಡಿದ್ವಿ ಸಂಡೇ ಅಂತ. ಇವತ್ತು ಎಲ್ಲ ಅಡುಗೆಗಳನ್ನು ಮಾಡಬೇಕು. ಬೆಳಗ್ಗೆ ರೊಟ್ಟಿ ಪಲ್ಯ ಆಯಿತು, ಈಗ ಸಾರು ಕೂಡ ಮಾಡಿಟ್ಟಿದ್ದೀನಿ, ಅನ್ನ ಮಾಡೋದಿದೆ. ಫ್ರೆಂಡ್ಸು, ಆಲ್ಮೋಸ್ಟ್ ಆಲ್ ಇವತ್ತು ಕೆಲಸಗಳೆಲ್ಲ ಮುಗೀತು. ಬಟ್ಟೆ ವಾಶ್ ಮಾಡೋದೊಂದಿರುತ್ತೆ, ಬಟ್ಟೆ ಹೇಳಿದ್ನಲ್ಲ, ಇವೆಲ್ಲ ಕೆಲಸ ಮಾಡೋದ್ರಲ್ಲೇ ಮಧ್ಯಾಹ್ನ ಆಗಿಬಿಡುತ್ತೆ. ಬಟ್ಟೆ ಸಂಜೆ ತೊಳಿತೀನಿ. ಇವಾಗ ಸ್ವಲ್ಪ ಎಡಿಟಿಂಗು ಏನಾದರೂ ಮಾಡ್ಕೊಳ್ತೀನಿ ಕೆಲಸನ, ಮತ್ತು ಹೊಲಿಯೋದು ಏನಾದರೂ ಇರುತ್ತೆ, ಕ್ಲೀನಿಂಗು ಏನೋ ಒಂದು ಮಾಡ್ತಾನೇ ಇರಬೇಕು. ಅವನೇನು ಜಾಸ್ತಿ ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಬನ್ನಿ ಮತ್ತೆ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬ್ಲಾಗನ್ನು. ಫ್ರೆಂಡ್ಸ್, ಇದು ಸಂಜೆ 4, 4:30 ಆಗಿತ್ತು. ಮಗ ಬಂದಿದ್ದಾನೆ. ನನಗೂ ಯಾಕೋ ಏನೋ ತಲೆನೋವು ಜಾಸ್ತಿ ಫ್ರೆಂಡ್ಸ್, ಇವಾಗ ಈ ನಡುವೆ ತಲೆನೋವು ಬರ್ತಾನೇ ಇದೆ. ನೋಡಿ, ನನ್ನ ಮಗನ ಟಿವಿ ಬಂದ ತಕ್ಷಣವೇ ಟಿವಿ ಹಾಕ್ತಾನೆ. ಸ್ವಲ್ಪ ಹೊತ್ತು ಟಿವಿ ನೋಡಿ ಟ್ಯೂಷನ್ಗೆ ಹೋಗ್ತಾನೆ. ಆಮೇಲೆ ನನ್ನ ಕೆಲಸಗಳು. ಇವತ್ತು ಹಸ್ಬೆಂಡ್ ಊರಿಗೆ ಹೋಗಿದ್ದರು ಫ್ರೆಂಡ್ಸ್, ಊರಿಗೆ ಹೋಗಿದ್ರು ಅಂತ ಹೇಳಿದ್ನಲ್ವ, ಅತ್ತೆ ಅವರೆಕಾಯಿನ ಕೊಟ್ಟು ಕಳಿಸಿದ್ದಾರೆ. ಇದು ಚಪ್ಪರದ ಅವರೆ, ಮುರಿದು ಪಲ್ಯ ಮಾಡೋದಿದು, ಸುಲಿಯೋದಿಲ್ಲ, ಸಿಪ್ಪೆ ಸಮೇತವಾಗಿ ಪಲ್ಯ ಮಾಡ್ತಾರೆ. ಚೆನ್ನಾಗಾಗುತ್ತೆ ಇದು ಪಲ್ಯ. ಇನ್ನೊಂದು ಅವರೆ ಬರುತ್ತೆ, ಅದು ಹಿದ್ಕಿದವರೆ ಎಲ್ಲ ಕಾಳು ಮಾಡ್ತೀವಲ್ಲ ಅದು ಬೇರೆ, ಇದು ಬೇರೆ. ಬಲ್ತ್ರೆ ಇವು ಕಾಯಿಗಳು ಬಲ್ತಾಗ ಅದ್ರ ಬೀಜ ತಗೊಂಡು ಅವನ್ನೂ ಕೂಡ ಪಲ್ಯ ಸಾಂಬಾರೆಲ್ಲ ಮಾಡ್ತಾರೆ. ಇದರಲ್ಲಿ ಕಪ್ಪು ಕಲರು ಮತ್ತು ಈ ಥರ ಗ್ರೀನ್ ಕಲರ್, ಎರಡು ಕಲರು ಬರುತ್ತೆ. ಮತ್ತು ಫ್ರೀ ಕುಂತಿದ್ನಲ್ಲ, ಹಾಗಾಗಿ ಸೋಸಿಟ್ಕೊಳ್ಳೋಣ ಅಂತ ಸೋಸಿದೆ ಫ್ರೆಂಡ್ಸು. ಹಾಗೆ ಇದು ಮಂಗಳವಾರ, ಮತ್ತು ಮಂಗಳವಾರದ ರೋಟೀನನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ತಲೆಗೆ ಆಯಿಲನ್ನು ಹಾಕ್ಕೊಂಡಿದ್ದೀನಿ, ತಲೆ ಸ್ನಾನ ಮಾಡಬೇಕು. ಈ ಒಂದು ಹೇರ್ ಆಯಿಲನ್ನು ನಾನೇ ಮನೆಯಲ್ಲೇ ರೆಡಿ ಮಾಡಿಟ್ಕೊಂಡಿದ್ದೆ. ಲಾಸ್ಟು ತುಂಬ ದಿನ ಆಯಿತು ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ಮಾಡೋದು ಅಂತ. ತಲೆ ಕೂದಲು ತುಂಬಾ ಉದುರ್ತಾಯಿತ್ತು, ಹಾಗಾಗಿ ಈ ಒಂದು ಹೇರ್ ಆಯಿಲನ್ನು ಮಾಡ್ಕೊಂಡಿದ್ದೆ. ಈ ಆಯಿಲನ್ನು ಹಚ್ಕೊಂಡು ಒಂದಿನ ಕೂಡ ಬಿಡ್ಬೋದು, ಏನು ತೊಂದರೆ ಇಲ್ಲ. ಇದು ಡ್ರೆಸ್ಸು ಬಂದು ನೋಡಿದಿರ, ಇವತ್ತೇ ಹಾಕ್ಕೊಂಡಿರೋದು, ನಿನ್ನೆ ನಾನು ಸೋಮವಾರ. ತುಂಬ ಲೂಸ್ ಇದೆ, ತುಂಬ ದಿನ ಅಂದರೆ ತುಂಬ ದಿನ ಆಗಿತ್ತು, ಹಾಗೆ ಇಟ್ಟಿದ್ದೆ. ಇವತ್ತು ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ.
ಇವತ್ತು ತುಂಬ ಕೆಲಸಗಳಿದ್ದಾವೆ ಫ್ರೆಂಡ್ಸ್.
ಪಾತ್ರೆ
ಇವತ್ತು ಮ್ಯಾಟು ಹಾಸಿಗೆ ಎಲ್ಲ ತೊಳಿಬೇಕು.
ಮಿಕ್ಸಿಗೆ
ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಮತ್ತು ಹಾಗೆ ಗಂಜಿ ಮಾಡಿದ್ದೆ.
ಮತ್ತು ಅದೇ ನಿನ್ನೆ ರೊಟ್ಟಿ ಮಾಡಿದ್ದೆ, ತಿಂದು ಹೋದ್ರು ಹಸ್ಬೆಂಡು.
ಇವತ್ತು ಮಂಗಳವಾರ ರೊಟ್ಟಿ ಏನು ಮಾಡೋ ಹಾಗಿಲ್ಲ, ಪುಳಿಯೋಗರೆ ಮಾಡಿದ್ದೆ ಫ್ರೆಂಡ್ಸ್ ಅಷ್ಟೇ. ನೋಡಿ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಆಗೈತಿ.
ಇವಾಗ ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ನೆಲ ಒರೆಸಿ ಸಂಜೆ
ಇವಾಗ ನೆಲ ಎಲ್ಲ ಒರೆಸಿ ಬಟ್ಟೆ ವಾಶ್ ಮಾಡೋವಿದ್ದಾವೆ. ಬಟ್ಟೆ ವಾಶ್ ಮಾಡೋದೇ ಇವತ್ತು ಒಂದು ಕೆಲಸ ಅಂತಲೇ ಹೇಳ್ಬೋದು.
ಎಲ್ಲ ತೊಳೆಯೋದಿದೆ.
ಎಲ್ಲ ಮ್ಯಾಟ್ಗಳನ್ನೆಲ್ಲ ತೆಗ್ದು ಇಲ್ಲಿ ಹಾಕಿದ್ದೀನಿ ತೊಳೆಯೋಣ ಅಂತ. ಒಂದು 15 ದಿನ ಒಂದು ತಿಂಗಳಿಗೊಮ್ಮೆ ತೊಳಿತಿರ್ತೀನಿ, ಚೇಂಜ್ ಮಾಡ್ತಿರ್ತೀನಿ ನಾನು, ಹಾಸಿಗೆ ಆಗಲಿ ಮ್ಯಾಟ್ ಆಗಲಿ ಎಲ್ಲ. ಇವಾಗ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಆಗಿದೆ ಫ್ರೆಂಡ್ಸ್. ಆದಮೇಲೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೆಲ ಎಲ್ಲ ಒರೆಸಿ ಬಟ್ಟೆ ತೊಳೆದು ಆಯಿತು. ಸ್ನಾನ, ತಲೆ ಸ್ನಾನ ಎಲ್ಲ ಮಾಡಿದೆ. ಇಲ್ಲಿ ಬೆಡ್ಶೀಟ್ ತೊಳೆದು ಹಾಕಿದ್ದೀನಿ. ಇವಾಗ ಸದ್ಯಕ್ಕೆ ಕೆಲಸಗಳು ಮುಗೀತು ಇವತ್ತಿನ ಕೆಲಸಗಳು. ಇನ್ನು ಸಂಜೆ ಅಡುಗೆದಿದೆ. ಇವತ್ತು ಬಟ್ಟೆನೇ ಜಾಸ್ತಿ ಇತ್ತು, ಹಾಗಾಗಿ ಲೇಟ್ ಆಯಿತು. ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದೆ. ತಲೆಗೆ ಎಣ್ಣೆ ಹಚ್ಚಿದ್ನಲ್ವ, ತಲೆ ಸ್ನಾನನೂ ಮಾಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ನನ್ನ ಕೂದಲು ತುಂಬಾ ಸ್ಮೂತ್, ಅಂದರೆ ಬೇಗನೆ ಒಣಗುತ್ತೆ. ಅಂದರೆ ಬಿಸಿಲಿಗೆ ಹೋಗಬೇಕು ಅಂತ ಇಲ್ಲ, ತಲೆ ಆರಿಸ್ಕೋಬೇಕಂತ ಏನಿಲ್ಲ, ಬೇಗನೆ ಡ್ರೈ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ನಿನ್ನೆ ಅವರೆಕಾಯಿ ಮುರಿದಿಟ್ಟಿದ್ನಲ್ವ, ಸೋಸಿ ಇಟ್ಟಿದ್ದೆ. ಇವತ್ತು ಮಂಗಳವಾರ ಸಂಜೆ ಇದು ಪಲ್ಯ ಮಾಡೋಣ ಅಂತ ತೊಳೆದು ನೀರು ಇಳಿಯೋದಕ್ಕೆ ಇಟ್ಟಿದ್ದೀನಿ.
ಶೇಂಗಾ ಮಾಡ್ತೀನಿ.
ಈಗ ನಾನು ಪಲ್ಯ ಮಾಡ್ತಾಯಿದ್ದೀನಿ.
ಸ್ವಲ್ಪ ಕಾಯಿ ತೊಗೊಂಡು
ನೋಡ್ಬೋದು ಫ್ರೆಂಡ್ಸು, ಒಂದು 2-3 ಸ್ಪೂನಷ್ಟು ಶೇಂಗಾ ಬೀಜನ ಹುರಿದು ಇಟ್ಕೊಂಡಿದ್ದೀನಿ.
ಒಂದು ಅರ್ಧ ಈರುಳ್ಳಿ ಅರ್ಧ ಈರುಳ್ಳಿ.
ಹಾಗೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 5-6 ಪೀಸಷ್ಟು. ಇದನ್ನು ರುಬ್ಕೊಳ್ಳೋಣ ಫ್ರೆಂಡ್ಸ್. ಶೇಂಗಾ ಬೀಜ, ಕಾಯಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಳ್ತೀನಿ.
ನೋಡಿ, ಇಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಮತ್ತು ಈ ಟೊಮೊಟೊ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ.
ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ.
ಈಗ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ಈ ಪಲ್ಯನ. ಕುಕ್ಕರ್ ಇಟ್ಕೊಂಡಿದ್ದೀನಿ ಬಿಸಿಗೆ. ನೋಡಿ, ಇದನ್ನು ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗ್ರೇವಿ ಥರ ಮಾಡೋಣ ಅಂತ, ರೊಟ್ಟಿಗೆ ಚೆನ್ನಾಗಾಗುತ್ತೆ. ಈಗ ಚಪಾತಿ ಮಾಡಬೇಕು, ಚಪಾತಿಗೂ ರೊಟ್ಟಿಗೂ ಚೆನ್ನಾಗಾಗುತ್ತೆ. ಜಾಸ್ತಿನೇ ಮಾಡ್ತಾಯಿದ್ದೀನಿ, ಬೆಳಗ್ಗೆಗೂ ಬರುತ್ತೆ ಅಂತ. ಎಣ್ಣೆ ಕಾಯ್ದಿದೆ. ಈಗ ಇದಕ್ಕೆ ಒಗ್ಗರಣೆಗೆ ಜೀರಿಗೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿಕ್ಕದಾಗಿ, ಒಂದು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಒಂದು 3 ಹಸಿರು ಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು.
ಇದು ಸ್ವಲ್ಪ ಫ್ರೈ ಆದಮೇಲೆ ಈಗ ನಾನು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕದು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಇದ್ದರೆ ಜಾಸ್ತಿ ಕೂಡ ಹಾಕ್ಕೋಬೋದು, ಗ್ರೇವಿ ಚೆನ್ನಾಗಿ ಬರುತ್ತೆ. ನಾನೊಂದು ಚಿಕ್ಕದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆವಾಗಲೇ ರುಬ್ಬಿಟ್ಕೊಂಡಿದ್ವಲ್ವ ಶೇಂಗಾ ಬೀಜ, ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ತೊಳೆದಿಟ್ಕೊಂಡಿರುವಂಥ ಚಪ್ಪರದ ಅವರೆಕಾಯಿನ ಹಾಕ್ತಾಯಿದ್ದೀನಿ. ಜಾಸ್ತಿನೇ ಮಾಡ್ತಾಯಿದ್ದೀನಿ ಇವಾಗ ನೈಟ್ ಊಟಕ್ಕೆ ಮತ್ತು ಬೆಳಗ್ಗೆಗೂ ಆಗುತ್ತೆ ಅಂತ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಈಗ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಬೇಕು ಅಂದರೆ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ, ಹಾಗೆ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. 1.5 ಸ್ಪೂನಷ್ಟು ಧನಿಯಾ ಪುಡಿ, ಗುರೆಳ್ಳು ಪುಡಿ, UK special ಅಂತಲೇ ಹೇಳ್ಬೋದು. ಅವರೆಕಾಯಿ ಪಲ್ಯಕ್ಕೆ ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಶೇಂಗಾ ಪುಡಿ ಮತ್ತು ಎಳ್ಳು ಪುಡಿ ಹಾಕಿ ಮಾಡಿದರೆ. ಒಂದೇ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಬಂದಿದೆ. ಹಾಗೆ ಮಿಕ್ಸಿ ಜಾರನ್ನು ತೊಳೆದು ನೀರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಗ್ರೇವಿ ಥರ ಬರಬೇಕಲ್ವ, ಹಾಗಾಗಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು 2 ವಿಸಿಲನ್ನು ಕೂಗಿಸ್ಕೊಳ್ಳೋಣ. ಚೆನ್ನಾಗಿ ಬೆಂದರೆ ಗ್ರೇವಿನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು 2 ವಿಸಿಲಾದರೆ ನಮ್ಮದು ಅವರೆಕಾಯಿ ಪಲ್ಯ ರೆಡಿಯಾಗುತ್ತೆ. ಇವಾಗ ಅವರೆಕಾಯಿ ಸೀಸನ್ನು ಫ್ರೆಂಡ್ಸ್, ಅದು ಚಪ್ಪರದ ಅವರೆಕಾಯಿ ಬಿಡೋ ಸಮಯ. ಯಾವ ಸೀಸನಲ್ಲಿ ಯಾವ ತರಕಾರಿ ಬರುತ್ತೆ ಅದನ್ನು ತಿಂದರೆ ತುಂಬಾ ಒಳ್ಳೆಯದು. ನಾನೀಗ ಅವರೆಕಾಯಿ ಪಲ್ಯಕ್ಕೆ ಚಪಾತಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಅನ್ನ ಸಾಂಬಾರು ಇದೆ, ಹಾಗಾಗಿ ಚಪಾತಿ ಮತ್ತು ಪಲ್ಯ ನೈಟ್ ಊಟಕ್ಕೆ ಫ್ರೆಂಡ್ಸ್. ಇದು ನಿನ್ನೆದು ರೊಟ್ಟಿ ಇದೆ ಒಂದೆರಡು, ಮತ್ತು ಸ್ವಲ್ಪ ಚಪಾತಿ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸು, ಇವತ್ತಿನ ಬ್ಲಾಗು ಇದಾಗಿತ್ತು. 3 ದಿನದ ನನ್ನ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಡೈಲಿ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಅವರೆಕಾಯಿ ಪಲ್ಯ ರೆಡಿಯಾಗಿದೆ. ನೋಡಿ, ತುಂಬಾ ರುಚಿಯಾಗಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ರೊಟ್ಟಿ ಚಪಾತಿಗೆ, ರೈಸ್ಗೂ ಕೂಡ ಚೆನ್ನಾಗಾಗುತ್ತೆ ಸೈಡ್ಗೆ. ನೋಡಿದ್ರಲ್ವ ಫ್ರೆಂಡ್ಸ್, ಚಪ್ಪರದ ಅವರೆಕಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ. ಓಕೆ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಡೈಲಿ ವಿಡಿಯೋ ಬರ್ತಾ ಇಲ್ಲ, ಆದಷ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬ್ರು ಯಾರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. Thank you.